ನೀರಿಗಾಗಿ ಬೀದಿಗಿಳಿದ ಅನ್ನದಾತ. ಚಿತ್ರದುರ್ಗ ನಗರದಲ್ಲಿ ಭದ್ರಾ ಮೇಲ್ದಂಡೆ ನೀರಿಗಾಗಿ ಜಿಲ್ಲಾ ಸಂಸದರ ಕಚೇರಿ ಮುಂದೆ ಅನಿರ್ದಿಷ್ಟಾವಧಿ ಧರಣಿ ಕುಳಿತ ಅನ್ನದಾತ. ಚಿತ್ರದುರ್ಗ ನಗರದ ಜಿಲ್ಲಾ ಸಂಸದರಾದ ಎ ನಾರಾಯಣಸ್ವಾಮಿ ಕಚೇರಿ ಮುಂದೆ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಹಾಗೂ ಜಿಲ್ಲೆಯ ಎಲ್ಲಾ ಜನಪರ, ಪ್ರಗತಿಪರ, ಕನ್ನಡಪರ, ದಲಿತ ಪರ ಸಂಘಟನೆಗಳ ಸಂಯುಕ್ತ ಆಶ್ರಯದಲ್ಲಿ ಭದ್ರಾ ಮೇಲ್ದಂಡೆ ಯೋಜನೆಯನ್ನ ರಾಷ್ಟ್ರೀಯ ಯೋಜನೆಯಂತ ಕೇಂದ್ರ ಸರ್ಕಾರ ಘೋಷಿಸಿ ಐದು ಸಾವಿರದ ಮುನ್ನೂರು ಕೋಟಿ ರೂಪಾಯಿಗಳನ್ನು ಕಾಯ್ದಿರಿಸಿ ಬಿಡುಗಡೆ ಮಾಡಿರುವುದನ್ನು ಖಂಡಿಸಿ ಅನಿರ್ದಿಷ್ಟ ಅವಧಿಗೆ ಸತ್ಯಾಗ್ರಹ ನಡೆಸುತ್ತಿದೆ. ಸಂದರ್ಭದಲ್ಲಿ ಜಿಲ್ಲೆಯ ಎಲ್ಲಾ ತಾಲೂಕುಗಳಿಂದ ರೈತರು ಹಾಗೂ ವಿವಿಧ ಪ್ರಗತಿಪರ ಪದಾಧಿಕಾರಿಗಳು ಜಿಲ್ಲಾ ಕೇಂದ್ರಕ್ಕೆ ಆಗಮಿಸಿ ನಗರದ ರಾಜಬೀದಿಗಳಲ್ಲಿ ಮೆರವಣಿಗೆ ಮಾಡುತ್ತಾ ಕೇಂದ್ರ ಸರ್ಕಾರದ ವಿರುದ್ಧ ಘೋಷಣೆಗಳನ್ನು ಕೂಗುತ್ತಾ ಜಿಲ್ಲೆಯ ಭದ್ರಾ ಮೇಲ್ದಂಡೆ ಯೋಜನೆ ನೀರು ಹರಿಯುವ ತನಕ ಧರಣಿ ಸತ್ಯಾಗ್ರಹ ಮುಂದುವರಿಸುತ್ತೇವೆ ಅಂತ ಸಂದರ್ಭದಲ್ಲಿ ಎಚ್ಚರಿಕೆ ನೀಡಿದರು. ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಜಿಲ್ಲಾ ರಾಜ್ಯಾಧ್ಯಕ್ಷರಾದ ಬಸವರಾಜಪ್ಪ, ಜಿಲ್ಲಾಧ್ಯಕ್ಷ ಮಲ್ಲಿಕಾರ್ಜುನ್, ರಾಜ್ಯ ಕಾರ್ಯಾಧ್ಯಕ್ಷ ಸಿದ್ದವೀರಪ್ಪ, ಮೊಳಕಾಲ್ಮೂರು ತಾಲೂಕಿನ ಅಧ್ಯಕ್ಷ ವರ್ಲಹಳ್ಳಿ ರವಿಕುಮಾರ್ ಸೇರಿದಂತೆ ಜಿಲ್ಲೆಯ ಹಾಗೂ ಎಲ್ಲ ತಾಲೂಕುಗಳ ರೈತ ಸಂಘದ ಪದಾಧಿಕಾರಿಗಳು, ವಿವಿಧ ಪ್ರಗತಿಪರ ಸಂಘಟನೆಗಳ ಪದಾಧಿಕಾರಿಗಳು ಸಂದರ್ಭದಲ್ಲಿ ಭಾಗವಹಿಸಿದರು.
ಎಲ್ಲ ಪಕ್ಷಗಳು ರೈತರ ಕಿವಿಗೆ ಹೂವು ಇಡ್ತಾ ಬಂದಿದ್ದಾರೆ. ನಗರದ ಅಭಿವೃದ್ಧಿ ಯಾಕಾಗಿಲ್ಲ ಅಂದ್ರೆ ಈ ಜಿಲ್ಲೆಗೆ ನೀರು ಹರಿದಿಲ್ಲ, ಆ ಕಾರಣಕ್ಕೆ ಈ ಜಿಲ್ಲೆ ಅಭಿವೃದ್ಧಿ ಆಗಿಲ್ಲ. ಹಾಗಾಗಿ ಇವತ್ತು ರೈತರು ಬೀದಿಗೆ ಬಂದಿದ್ದಾರೆ. ಕೇಂದ್ರ ಸರ್ಕಾರ ಘೋಷಣೆ ಮಾಡಿರುವಂತ ಐದು ಸಾವಿರದ ಮುನ್ನೂರು ಕೋಟಿ ರೂಪಾಯಿಗಳನ್ನ ಬಿಡುಗಡೆ ಮಾಡಬೇಕು. ತಕ್ಷಣನೇ ತಕ್ಷಣ ಬಿಡುಗಡೆ ಮಾಡಿ ರಾಜ್ಯ ಸರ್ಕಾರದ ಮೇಲೆ ಉಸ್ತುವಾರಿಯನ್ನ ಮಾಡಿ ವೇಗ ಕೂಡ ಎಚ್ಚೆತ್ಕೋಬೇಕು. ಯಾರ್ದು ಪಟಾಕಿ ನಡೆಯಲ್ಲ ಈ ಜಿಲ್ಲೆಗೆ ನೀರು ಹರಿಲಿಲ್ಲ ಅಂದ್ರೆ. ಮಳೆ ಬಂದು ರೈತರ ಬೆಳೆ ಆದ್ರೂ ಮಾತ್ರ ಏನಾದ್ರೂ ಒಂದಿಷ್ಟು ಬದುಕಲಿಕ್ಕೆ ಸಾಧ್ಯ ಇದೆ. ಆ ಕಾರಣಕ್ಕೆ ಎಲ್ಲರೂ ಕೂಡ ಬಹಳ ಜವಾಬ್ದಾರಿಯುತ ನಡ್ಕೋಬೇಕು. ನಗರದ ನಾಗರಿಕರು ಕೂಡ ಎಲ್ಲರೂ ಕೂಡ ಈ ಹೋರಾಟದಲ್ಲಿ ಪಾಲ್ಗೊಳ್ಬೇಕು. ಈ ದಿವಸ ಪ್ರಾರಂಭ ಆಗ್ತಾ ಇರುವಂತಹ ಚಳವಳಿ ಐದ್ ಸಾವಿರದ ಮುನ್ನೂರು ಕೋಟಿ ರೂಪಾಯಿ ಬಿಡುಗಡೆ ಆಗೋವರೆಗೂ ಕೂಡ ನಿಲ್ಲೋದಿಲ್ಲ. ಹಾಗಾಗಿ ನಗರದ ಎಲ್ಲ ಸಂಘ ಸಂಸ್ಥೆಗಳು, ನಗರದ ನಾಗರಿಕ ಬಂಧುಗಳು ಈ ಚಳವಳಿಗೆ ಸಹಕಾರವನ್ನು ಕೊಡಬೇಕು, ಅನ್ನದಾನವನ್ನು ಮಾಡಬೇಕು, ಜನರ ಹೋರಾಟಕ್ಕೆ ಸಹಕರಿಸಿ ನೀರೆರಿಲಿಕ್ಕೆ ತಾವೆಲ್ಲರೂ ಕೂಡ ಕಾರಣೀಭೂತರಾಗಬೇಕು ಅಂತೇಳಿ ಇವತ್ತು ಜಿಲ್ಲೆಯ ಎಲ್ಲ ಸಂಘ ಸಂಸ್ಥೆಗಳ ಪರವಾಗಿ ನಾವು ವಿನಂತಿ ಮಾಡ್ಕೊಳ್ತಾ ಇದ್ದೇವೆ.
ನಮಗೆ ವಂಚನೆ ಮಾಡ್ತಾ ಇದ್ದಾರೆ. ಸುಮಾರು ಮೂವತ್ತು ನಲವತ್ತು ವರ್ಷಗಳಿಂದಲೂ ಸಹ ಇದೇ ಹೇಳ್ತಾ ಬಂದಿದ್ದಾರೆ. ನಮ್ಮ ಜಿಲ್ಲೆಗೆ ನೀರು ಹರಿಸ್ತೇವೆ, ಅಲ್ಲಿ ಬಂದು ಇಲ್ಲಿ ಬಂದು ಎಲ್ಲ ಇಲ್ಲ ಸ್ವಾಮಿ, ಸುಳ್ಳು ಆಶ್ವಾಸನೆಗಳು. ಭರವಸೆ ಮಾಡ್ತಾರೆ. ಇನ್ನು ಕೆಲವು ತಿಂಗಳಲ್ಲಿ ಬಂದು ಅವರು ನಮ್ಮ ರೈತರು ನಂಬಿದ್ರು. ಆಗ್ಲಪ್ಪ ಈಗ್ಲಪ್ಪ ನಮ್ಮ ಹೊಲದಲ್ಲಿ ಇರ್ತವೆ ನೀರು ಅಂತ ಅಂದ್ರು. ಇದು ಸಾಧ್ಯನೇ ಆಗಲಿಲ್ಲ.
ಕುಣಸು ಕುಣಸು ಕೋಲ.
ನಲವತ್ತು ವರ್ಷಗಳ ಕಳೆದ್ರು. ನಲವತ್ತು ವರ್ಷಗಳ ಬೇಕು, ನ್ಯಾಯ ಬೇಕು. ನೀರಿಗಾಗಿ ಹೋರಾಟ, ನೀರಿಗಾಗಿ ಹೋರಾಟ. ನೀರು ಬೇಕು, ನೀರು ಬೇಕು. ಜಯವಾಗಲಿ, ಜಯವಾಗಲಿ. ನೀರು ಬೇಕು, ನೀರಿಗಾಗಿ ಹೋರಾಟ, ನೀರಿಗಾಗಿ ಹೋರಾಟ. ಇವರಪ್ಪಂದಂತೆ ಸರ್ಕಾರ, ಇವರಪ್ಪಂದಂತೆ ಸರ್ಕಾರ. ನ್ಯಾಯ ಬೇಕು, ನ್ಯಾಯ ಬೇಕು.
ಯೋಜನೆಗೆ ತೆಗೆದಿಟ್ಟಿದ್ದೀವಿ ಅಂತಕ್ಕಂಥದನ್ನ ಬಜೆಟ್ನ ಭಾಷಣದಲ್ಲಿ ಘೋಷಣೆ ಮಾಡಿದರು ನಿರ್ಮಲಾ ಸೀತಾರಾಮನ್ ರವರು ಹೋದ ಭಾಷಣದಲ್ಲಿ. ಹುಡುಗಾಟ ಅಲ್ಲ, ಯಾವುದೋ ಒಂದು ಚಿತ್ರದುರ್ಗ ಬಂದ ವೇದಿಕೆಯಲ್ಲಿ ಪ್ರಧಾನಮಂತ್ರಿ ಘೋಷಣೆ ಮಾಡೋಕ್ಕೂ ಅಥವಾ ಈಗಿನ ಕೇಂದ್ರದ ಮಂತ್ರಿ ನಿಮ್ಮ ನಾರಾಯಣ ಸ್ವಾಮಿ ಅವರು ಘೋಷಣೆ ಮಾಡೋದಕ್ಕೂ ಯಾವುದೋ ಸಭೆ ಒಳಗಡೆ ಪಾರ್ಲಿಮೆಂಟಿನ ಸಂಸತ್ತಿನ ಸದನದಲ್ಲಿ ಬಜೆಟ್ನಲ್ಲಿ ಐದು ಸಾವಿರದ ಮುನ್ನೂರು ಕೋಟಿ ರೂಪಾಯಿಗಳನ್ನು ಘೋಷಣೆ ಮಾಡಿದರು. ನಾನಿವತ್ತು ಈ ಜಿಲ್ಲೆಯ ಸಂಸದರು ಮತ್ತು ಮಂತ್ರಿಗಳಿಗೆ, ಶಾಸಕರುಗಳಿಗೆ ಮತ್ತು ಭಾರತೀಯ ಜನತಾ ಪಾರ್ಟಿಯ ಪ್ರಧಾನಮಂತ್ರಿಗೂ ಕೂಡ ನಾನು ಪ್ರಶ್ನೆ ಮಾಡ್ತಾ ಇದ್ದೀನಿ. ಬಜೆಟ್ನಲ್ಲಿ ಹಣವನ್ನ ಘೋಷಣೆ ಮಾಡಿ ಐದು ವರ್ಷ ಆದ್ರೂ ಕೂಡ ನೀವು ಯಾಕೆ ಒಂದು ಪೈಸನು ಬಿಡುಗಡೆ ಮಾಡಲಿಲ್ಲ ಅಂತಕ್ಕಂಥದ್ದನ್ನು ಇವತ್ತು ಕೇಳಕ್ ಬಂದಿದ್ದೀವಿ.